ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ, ಇವತ್ತು ಇನ್ನೊಂದು ಹೊಸ ಜಾಗಕ್ಕೆ ನಾನ್ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ನಾವಿವತ್ತು ಬಂದಿರೋದು ಉಲ್ಲಾಳ್ ಮೈನ್ ರೋಡ್ ನಲ್ಲಿ. ಉಲ್ಲಾಳ್ ಮೈನ್ ರೋಡ್ ಅಂದ್ರೆ ನಿಮ್ಗೆ ಮಾಗಡಿ ರೋಡ್ ಅಂಜಲ್ ನಗರದಿಂದಲೂ ಕೂಡ 5 ಕಿಲೋಮೀಟರ್ಗಳ ಒಂದು ಸರಹದ್ದಾಗತ್ತೆ. ಇನ್ನು ಅದನ್ನ ಹೊರತುಪಡಿಸಿದ್ರೆ ನಿಮ್ಗೆ ಕೆಂಗೇರಿಯಿಂದಲೂ ಕೂಡ 5 ಕಿಲೋಮೀಟರ್, ಅಂದ್ರೆ ಕೆಂಗೇರಿ ಮತ್ತೆ ಮಾಗಡಿ ರೋಡಿನ ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದು ಉಲ್ಲಾಳ್ ಮೈನ್ ರೋಡ್, ಮಾಗಡಿ ರೋಡು ಮತ್ತೆ ಕೆಂಗೇರಿ ಮಧ್ಯಭಾಗದಲ್ಲಿ ಈ ಒಂದು ಜಾಗ ಇರ್ತಕ್ಕಂಥದ್ದು. ಎಸ್ ನೋಡಿ, ಜೈ ಭಾರತ್ ಐರನ್ ಮತ್ತು ಸ್ಟೀಲ್ ಕಂಪನಿ ಅಂತ ಇದೆ ಅಲ್ವರಾ? ಸೊ ಆ ಜಾಗದಿಂದ ಡೈರೆಕ್ಟ್ ಆಗಿ ಬಂದ್ರೆ ನಿಮಗೆ ಸಿಗೋದು ಇಲ್ಲಿ ಒಂದು ಓಮಿನಿ ಕಾರು ಅಲ್ವರಾ? ಸೊ ಇಲ್ಲಿ ಯಾವುದೇ ಒಂದು ವಿಶೇಷವಾಗಿ ಹೋಟೆಲ್ಗೆ ನೇಮ್ ಇಲ್ಲ, ಆದ್ರೂ ಕೂಡ ಜನಗಳು ಕಿಕ್ಕಿರಿದು ಬರುವಂತದ್ದು ಏನಕ್ಕೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ತಾ ಹೋಗ್ತೇವೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಇಲ್ಲಿ ಎಷ್ಟು ದಿನಗಳಿಂದ ಊಟಕ್ಕೆ ಬರ್ತಾ ಇದ್ದೀರಿ ಸರ್?
ಒಂದು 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 ವರ್ಷ.
1-1.5 ವರ್ಷ ಆಯ್ತು. ಓಕೆ, ಇಲ್ಲಿ ಏನ್ ಫೇವ್ರೇಟ್ ನಿಮ್ಗೆ, ಏನೇನೆಲ್ಲ ಸಿಗುತ್ತೆ?
ಪರೋಟ, ಬೋಟಿ ಗೊಜ್ಜು, ಚಿಕನ್, ರೈಸು ಎಲ್ಲ ಚೆನ್ನಾಗಿದೆ. ಎಲ್ಲ ಗಾರೆ ಕೆಲ್ಸದವ್ರು, ಸೆಂಟ್ರಿಂಗ್ ಕೆಲ್ಸದವ್ರಿಗೆ, ಮಿಡಲ್ ಕ್ಲಾಸ್ ಅವ್ರಿಗೆಲ್ಲ ಒಳ್ಳೆ ಊಟ ಇದು.
ಮಿಡಲ್ ಕ್ಲಾಸ್ ಅವ್ರಿಗೆ ಮತ್ತೆ ರೇಟ್ ಅಂತ ಬಂದಾಗೆಲ್ಲ ಯಾವ ತರ ಇರುತ್ತೆ?
ಒಳ್ಳೆ ಊಟ. ಮಿನಿಮಮ್ ರೇಟ್ ಏನ್ ಅಂತ ದೊಡ್ಡ ರೇಟ್ ಏನಿಲ್ಲ, 60-70 ರೂಪಾಯಲ್ಲಿ ಎಲ್ಲ ಒಳ್ಳೆ ಊಟ.
ಒಳ್ಳೆ ಊಟ. ಓಕೆ, ನಿಮ್ಮ ಫೇವ್ರೇಟ್ ಏನ್ ಸರ್?
ನಮ್ಮ ಫೇವ್ರೇಟ್ ಇಲ್ಲಿ ಬೋಟಿ.
ಬೋಟಿ.
ಬೋಟಿ ಬೋಟಿ.
ಬೋಟಿ ಎಷ್ಟಿದೆ?
70 ರೂಪಾಯಿನ ಇದೆ.
ಎಲ್ಲ ಕಡೆ 80, 100
ಪರವಾಗಿಲ್ಲ, 70 ರೂಪಾಯಿ ಇದೆ.
ಇದೆ. ಓಕೆ ಸರ್, ಈಗ ಈ ಸ್ಟ್ರೀಟ್ ಫುಡ್ ಅಂತ ಬಂದಾಗ ಕೆಲವು ಆರೋಪಗಳು ಬರುತ್ತೆ.
ಹೇಳಿ ಸರ್.
ಏ ಸೋಡಾ ಹಾಕ್ತಾರಪ್ಪ, ಅದ್ ಹಾಕ್ತಾರೆ. ಸೊ ನೀವು 1.5 ವರ್ಷದಿಂದ ಬರ್ತಾ ಇದ್ದೀನಿ ಅಂತೀರಿ.
ಏನಿಲ್ಲ, ಈ ತರ ಫುಟ್ಪಾತ್.
ನೀವು 1.5 ವರ್ಷದಿಂದ ಬರ್ತಾ ಇದ್ದೀರಿ ಅಂದ್ರೆ ಒಂದ್ ನಂಬಿಕೆ ಮೇಲೆ.
ಹೌದು.
ಸೊ ನಿಮ್ಗೆ ಯಾವತ್ತೂ ಹಂಗ ಅನ್ಸಿಲ್ಲ?
ನಮ್ಗೆ ಅನ್ಸಿಲ್ಲ ಸರ್. ಫೈವ್ ಸ್ಟಾರ್ ಹೋಟ್ಲ್ ಹೋದಾಗ ನಮ್ಗೆ ಅನ್ಸಿದೆ, ನಮ್ಗೆ ಇಲ್ಲಿ ಬಂದಾಗ ಅನ್ಸಿಲ್ಲ. ಮನೆ ಊಟ ಹೆಂಗಿರುತ್ತೋ ಹಂಗೆ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಆರಾಮ. Thank you sir, thank you sir.
ಅಷ್ಟೇ.
ತಾವು ಎಷ್ಟು ವರ್ಷದಿಂದ ಊಟಕ್ಕೆ ಬರ್ತಾ ಇದ್ದೀರಿ?
ನಾವು ಸುಮಾರಾದ್ರೂ ಒಂದ್ 4-5 ತಿಂಗಳಿಂದ ಮಾಡ್ತೀವಿ.
4-5 ವರ್ಷ.
ಅಲ್ಲ, ನಾಲ್ಕು.
ಓಕೆ, ಊಟ ಎಲ್ಲ ಹೆಂಗಿರುತ್ತೆ ಸರ್ ಇಲ್ಲಿ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಟೇಸ್ಟ್ ಅಂತ ಬಂದಾಗ ಹೆಂಗಿರುತ್ತೆ? ಮತ್ತೆ ರೇಟು?
ರೇಟ್ ಮಾಮೂಲಿ, ಏನ್ ಜಾಸ್ತಿ ಏನಿಲ್ಲ.
ಅಂದ್ರೆ ಬೇರೆ ಕಡೆಗಿಂತ ಕಮ್ಮಿ ಇರುತ್ತೆ.
ಕಮ್ಮಿ, ಎಲ್ಲ ಕಡಿಮೆನೆ.
ಓಕೆ ಓಕೆ, ನಾಲ್ಕೈದು ವರ್ಷ. ಅಣ್ಣ, ನಿಮ್ಗೆ ನಿಮ್ ಫೇವ್ರೇಟ್ ಏನು?
ಹಾ,
ನಿಮ್ಮ ಒಂದು ಇಷ್ಟವಾದಂತ ಊಟ ಯಾವ್ದು?
ನಮ್ದು ಇದೆ ಚಿಕನು, ಮಟನು, ಶೇರ್ವ, ಬೋಟಿ.
ಇಲ್ಲ, ಆಲ್ಮೋಸ್ಟ್ ಎಲ್ಲ ತಗೊಂತೀವಿ.
ಹಾ, ಎಲ್ಲ ತಗೊಂತೀವಿ. ಇಲ್ಲ ಇಲ್ಲ ಅನ್ನಂಗಿಲ್ಲ ಎಲ್ಲ.
Thanks ಅಣ್ಣ.
Thanks.
ಹೇಳಿ ಸರ್.
ನಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್ ಇಲ್ಲಿಗೆ?
ಇಲ್ಲೊಂದ್ 3 ತಿಂಗಳಿಂದ ಬರ್ತಾ ಇದೀವಿ. 3 ತಿಂಗಳಿಂದ.
3 ತಿಂಗಳಿಂದ. ಓಕೆ, ಊಟ ಎಲ್ಲ ಹೇಗಿರುತ್ತೆ ಸರ್?
ತುಂಬಾ ಚೆನ್ನಾಗಿರುತ್ತೆ. ನ್ಯಾಚುರಲ್ ಆಗಿ ಮನೆ ಊಟ ಇದ್ದಂಗಿದೆ. ಬೇರೆ ಕಡೆ ಹೋಲ್ಸ್ಕೊಂಡು ಇವ್ರ ಹತ್ರ ಪರವಾಗಿಲ್ಲ, ಹೊಟ್ಟೆ ಸಿಗುತ್ತೆ ಊಟ ಮಾತ್ರ.
ಪರವಾಗಿಲ್ಲ.
ಮುದ್ದೆನೂ ಚೆನ್ನಾಗಿರುತ್ತೆ. ರೈಸುನು ಅವರು ಬೇರೆಯವ್ರಂಗೆ ಅಳತೆಗೆ ಉದ್ರಿಸಲ್ಲ, ನೀಟಾಗಿ ಹಾಕೊಡ್ತಾರೆ. ಚೆನ್ನಾಗಿದೆ ಊಟ ಮಾತ್ರ.
ಸರ್, ಇನ್ನು ಸ್ಟ್ರೀಟ್ ಫುಡ್ ಅಂತ ಬಂದಾಗ ಕೆಲವು ಕಡೆಗೆ ಆರೋಪಗಳು ಕೇಳಿಬರುತ್ತೆ, ಸೋಡಾ ಹಾಕ್ಬಿಡ್ತಾರೆ, ಹಾಗೆ ಹೀಗೆ.
ಸೋಡಾ ಏನಿಲ್ಲ ರೀ, ನ್ಯಾಚುರಲ್ ಆಗಿದೆ ಊಟ ಮಾತ್ರ. ಮನೆ ಊಟ ಇದ್ದಂಗೆ ಇದೆ. ನಾವು ಹಂಗಾಗಿ ಕಂಪಲ್ಸರಿ ಮಧ್ಯಾಹ್ನದ ಹೊತ್ತು ಬಂದು ಊಟ ಮಾಡೋದು. ಚೆನ್ನಾಗಿಲ್ಲ ಅಂದ್ರೆ ನಾನು ಅಡಿಗೆ ಭಟ್ಟ ಆಗಿ ನಾನ್ ಚೆನ್ನಾಗಿಲ್ಲ ಅಂದ್ರೆ ನಾನು ಬೇರೆ ಕಡೆ ಊಟ ಕೊಡ್ತೀನಿ.
ಹೌದು. ಇನ್ನು ರೇಟಿನ ವಿಚಾರಕ್ಕೆ ಅಂತ ಬಂದಾಗ ಯಾವ ತರ ಇರುತ್ತೆ ರೇಟ್ ಎಲ್ಲ?
ಪರವಾಗಿಲ್ಲ, ನ್ಯಾಚುರಲ್ ಆಗಿದೆ ಎಲ್ಲಾರ್ದು.
ಅಫೋರ್ಡಬಲ್ ಆಗಿದೆ.
ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ಇವ್ರ ಹತ್ರ 5 ರೂಪಾಯಿ ಕಡಿಮೆನೆ ಸಿಗುತ್ತೆ. ಬಾಕಿ ಎಲ್ಲ ಈಗ ಅಲ್ಲೆಲ್ಲ ಹೋದ್ರೆ 50-60 ರೂಪಾಯಿ ಆಗುತ್ತೆ, ಇವ್ರ ಹತ್ರ 50 ರೂಪಾಯಿ ಬಿಲ್ ಆಗುತ್ತೆ. ಒಂದ್ ಮೊಟ್ಟೆ, ಒಂದ್ ರೈಸು, ಒಂದ್ ಮುದ್ದೆ ಹಾಕಿಸ್ಕೊಂಡ್ರೆ 50 ರೂಪಾಯಿ ಕ್ಲೀನ್ ಆಗಿ ಆಗುತ್ತೆ.
ಮೊಟ್ಟೆ, ರೈಸು, ಮುದ್ದೆ ಮೂರು ಸೇರಿ ಬರೀ 50.
50 ರೂಪಾಯಿ. ಬೇರೆ ಕಡೆ ಹೋದ್ರೆ ನಿಮ್ಗೆ 60ರಿಂದ 70 ರೂಪಾಯಿ ತಗೊಂತಾರೆ.
ಓಕೆ, ಇಲ್ಲಿ ನಿಮ್ಗೆ ಇಷ್ಟ ಆಗೋ ಫುಡ್ ಯಾವ್ದು?
ಎಲ್ಲಾನು ಫುಡ್ ಇಷ್ಟ ರೀ ಇವ್ರ ಹತ್ರ. ಚೆನ್ನಾಗ್ ಮಾಡ್ತಾರೆ, ಲಾಕಿ ಚೆನ್ನಾಗ್ ಮಾಡ್ತಾರೆ, ಚಿಕನ್ ಫ್ರೈ ಚೆನ್ನಾಗ್ ಮಾಡ್ತಾರೆ. ಸಾಂಬಾರು ಮಾತ್ರ ಅದ್ದೂರಿಯಾಗಿದೆ, ನೀಟಾಗಿರುತ್ತೆ, ಮನೇಲಿ ತಿಂದಂಗೆ ಇರುತ್ತೆ. ಜಾಸ್ತಿ ಕಾಯಿ ಹಾಕಲ್ಲ, ಕ್ಲೀನ್ ನುಣ್ಣು ಮಾಡಿ ಮನೇಲಿ ಹೆಂಗ್ ನ್ಯಾಚುರಲ್ ಆಗಿ ತಿಂತೀವಿ ಹಂಗಿದೆ.
ಇನ್ನು ಮಸಾಲ ಅಂತ ಬಂದಾಗ ಅಲ್ಲಿ ನೀವು ಯಾವ ಸಾಮಾನು ಹಾಕ್ಬಿಟ್ರು ಹೊಟ್ಟೆ ಕೆಡಿಸ್ಬಿಡ್ತಾರೆ ಅಂತಾರೆ.
ಮನೆ ಇವರು ಮನೇಲೆ ಮಾಡ್ಕೊಳ್ಳೋದು ಪುಡಿ, ಹೊರಗಡೆ ತಂದು ಏನು ಮಾಡಲ್ಲ ಇವ್ರು. ಹಾಗಾಗಿ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ಹುಡುಕೊಂಡ್ ಬರೋದು. ಈಗ ನಾನು ಡ್ಯೂಟಿ ಆಫ್ ಮಾಡ್ಕೊಂಡ್ಬಂದು ಈಗ ಊಟ ಮಾಡ್ತಾ ಇರೋದು ಚೆನ್ನಾಗಿರೋದ್ಕೆ. ಚೆನ್ನಾಗಿಲ್ಲ ಅಂದ್ರೆ ಯಾರು ಬರ್ತಿದ್ರು ಇಲ್ಲಿಗೆ?
Thank you sir, thank you so much. ಬಹಳ ಚೆನ್ನಾಗಿ.
ಚೆನ್ನಾಗೇನೋ ಸಿಕ್.
ಸರ್ ಹೇಳಿ, ಏನದು?
ಫುಲ್ ಗಟ್ಟಿ. ಇದು ಚಿಕನ್, ಇದು ಗೊಸ್ತರ ಮಾಡ್ತೀವಿ ನಾವು ಇದನ್ನ.
ಚಿಕನ್. ಓಕೆ, ರೇಟ್ ಏನಿದೆ?
ರೇಟು ಇದು ಹಾಫ್ 50, ಫುಲ್ಲು 100.
ಓಕೆ
ಇದು ಲಿವರ್, ಇದು ಅಷ್ಟೇ ಸೇಮ್, ಹಾಫ್ 50, ಫುಲ್ 100. ಬ್ಲೆಡ್ ಮಾಡ್ತೀವಿ, ಬ್ಲೆಡ್ ಒಂದು ಹಾಫ್ 20, ಫುಲ್ 40 ಇದು.
ಓಕೆ
ಆಮೇಲೆ ತಲೆ ಮಾಂಸ, ಇದು ಹಾಫ್ ಒಂದು 70, ಫುಲ್ 140.
ಓಕೆ.
ಆಮೇಲೆ ಬೋಟಿ, ಬೋಟಿನೂ ಅಷ್ಟೇ ಸೇಮ್ ಸಾಂಬಾರ್ ತರ ಮಾಡ್ತೀವಿ, ಹಾಫ್ 60, ಫುಲ್ 120. ಇದು ಗ್ರೇವಿ ಚಿಕನ್ ಸಾಂಬಾರು ರೈಸ್ಗೆ. ಇದು ಮುದ್ದೆ, ಇದು 15, 2 30. ಆಮೇಲೆ ವೈಟ್ ರೈಸ್, ಚಪಾತಿ, ಪರೋಟ ಮಾಡ್ತೀವಿ.
ಸರ್, ಈಗ ಒಂದು ದಿನಕ್ಕೆ ಎಷ್ಟು ಕೆಜಿ ರೈಸ್ ಹಾಕ್ತೀರಿ, ಎಷ್ಟು ಕೆಜಿ ಅಂದ್ರೆ ಎಷ್ಟು ಮುದ್ದೆ ಹೊಡಿತೀರಿ?
ಪರೋಟ
ಪರೋಟ ಎಷ್ಟು ಹಾಕ್ತೀರಿ?
ಪರೋಟ ಒಂದ್ 40ರಿಂದ 50 ಹಾಕ್ತಿವಿ. 40ರಿಂದ 50 ಪರೋಟ, ಚಪಾತಿ ಒಂದು 100, ಮುದ್ದೆನು ಸೇಮ್ 100 110 ಮಾಡ್ತೀವಿ.
40ರಿಂದ 50 ಪರೋಟ, ಚಪಾತಿ 100. ಓಕೆ, 100 100 150 ಮುದ್ದೆ,
ರೈಸು ಒಂದು 12ರಿಂದ 13 ಕೆಜಿ ರೈಸ್.
12ರಿಂದ 13 15 ಕೆಜಿ ರೈಸ್.
ಓಕೆ, ಅವೆಲ್ಲ ಒಂದು 10 ಕೆಜಿ ಚಿಕನ್, ಬೋಟಿ ಒಂದು 6-7, ತಲೆ ಒಂದು 4-5, ಲಿವರ್ ಒಂದು 4-5 ಹೋಗುತ್ತೆ.
ಚಿಕನ್ ಮಟನ್ ಅಂತ ಬಂದಾಗ 10 ಕೆಜಿ ಎಲ್ಲ. ನೋಡಿ ಯಾರು
ಅಣ್ಣ, ಇಲ್ಲಿ ಜನ ತುಂಬಾ ಜನ ಬರ್ತಾ ಇದ್ರು ನೋಡ್ತೀವಿ ನಾವು.
ಹೌದು
ಬರ್ತಾ ಇದ್ದಾರೆ.
ಏನ್ ಕಾರಣ, ಏನ್ ಸ್ಪೆಷಲ್ ಇದೆ?
ಸರ್, ಎಲ್ಲ ಟೇಸ್ಟ್ ನೋಡಿ ಬರ್ತಾರ. ಊಟ ಚೆನ್ನಾಗ್ ಕೊಡ್ತೀವಿ. ಆಮೇಲೆ ಪ್ರೈಸ್ ನೋಡಿ ಬರ್ತಾರೆ ಪಾಪ, ಎಲ್ಲ ಕೆಲಸದವ್ರು ಅವ್ರು ಇವರೆಲ್ಲ ಬರ್ತಾರಲ್ಲ, ಸೊ ಅದರಿಂದ ಎಲ್ಲ ಇಷ್ಟ ಪಡ್ತಾರೆ. ಮುದ್ದೆಗೇನಪ್ಪ
ಅಣ್ಣ, ಇದು ಅಡ್ರೆಸ್ ಒಂದ್ ಸ್ವಲ್ಪ ನಿಮ್ಮ.
ಚಿಕನ್ ಲಿವರ್ ಓಕೆ ಸರ್. ಸರ್ ಇದು ಉಳ್ಳಾಳು ರೋಡ್ ಮಂಗಳಿ ಮೇನ್ ರೋಡ್ ಬರುತ್ತೆ. ಮಂಗಳಿ ರೋಡ್ ಮೇಲೆ ಡಬಲ್ ರೋಡ್ ಸರ್ಕಲ್
ಓಕೆ, ಇನ್ನೊಂದ್ಸರಿ ಜೋರಾಗಿ ಹೇಳ್ತೀರಾ ಸ್ವಲ್ಪ?
ನಿಯರ್. ಇದು ಉಳ್ಳಾಳಿಂದ ಬರ್ತಾ ಸೀದಾ ಮಂಗಳಿ ಮೇನ್ ರೋಡ್ ಬರುತ್ತೆ, ಮೇಲೆ ಡಬಲ್ ರೋಡ್ ಸರ್ಕಲ್ ಅಲ್ಲೇ ಸರ್ ಇರೋದು ಸರ್ಕಲ್ ಅಲ್ಲಿ.
ಹಾ, ಮಂಗನಹಳ್ಳಿ. ಹಾ, ಕೆಂಗೇರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಉಳ್ಳಾಳ್ ಬಸ್ತಿ ಊರು ಇದು ಸರ್ಕಲ್, ಆಕ್ಚುಲಿ ಉಳ್ಳಾಳ್ ಬಸ್ತಿ ಸರ್ಕಲ್ ಅಂತಾರೆ.
ಅಲ್ಲ, ಈಗ ಕೆಂಗೇರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
5 ಕಿಲೋಮೀಟರ್.
ಈ ಕಡೆ ಮಾಗಡಿ ರೋಡಿಂದ ಎಷ್ಟು ಕಿಲೋಮೀಟರ್?
ಇದು ಸೇಮ್ ಅಂಜನಾರ್ಕ 5 ಕಿಲೋಮೀಟರ್ ಆಗುತ್ತೆ.
ಎರಡು ಮಧ್ಯದಲ್ಲಿರೋದು ಮಾಗಡಿ ರೋಡ್.
ಇದು ಅಂಜನಾರ್ಕ ಒಂದ್ 4 ಕಿಲೋಮೀಟರ್ ಆಗುತ್ತೆ, ಕೆಂಗೇರಿಗೆ ಒಂದ್ 5 ಆಗುತ್ತೆ.
ಒಂದ್ ರೈಸ್ ಒಂದ್ ಮೊಟ್ಟೆ.
50. ಮೊಟ್ಟೆ ಬ್ಲೆಡ್ ಹಿಂಗ ರೈಸ
ಏನೇನ್ ಸಿಗುತ್ತೆ ಸರ್?
ಮುದ್ದೆ ಇದೆ
ಅಲ್ಲ, ಅದು ನಂಗೆ
ರೈಸ್ಗೆ ಚಿಕನ್ ಬೋಟಿ ಲಿವರ್.
ಮತ್ತೆ
ನಮಸ್ಕಾರ ಸರ್.
ಅಣ್ಣ, ಇಲ್ಲಿ ಎಷ್ಟು ವರ್ಷದಿಂದ ಊಟ ಮಾಡ್ತಾ ಇದ್ದೀರಾ ನಮಗೆ?
7 ವರ್ಷ.
7 ವರ್ಷದಿಂದ ಇಲ್ಲಿ ಊಟ ಮಾಡ್ತಾ ಇದ್ದೀರಾ?
ಹೌದು.
7 ವರ್ಷದಿಂದ ತಿಂತಾ ಇದ್ದೀರಿ ಅಂದ್ರೆ ರೇಟ್ ಎಲ್ಲ ಹೆಂಗಿದೆ ಅಣ್ಣ, ಏನ್ ಕತೆ?
ರೇಟ್ ಎಲ್ಲ ಮಾಮೂಲಿ ಕಮ್ಮಿ, ಬಡವ್ರಿಗೆಲ್ಲ.
ತುಂಬಾ ಕಮ್ಮಿ. ಇನ್ನು ಕ್ವಾಂಟಿಟಿ ಹೆಂಗಿರ್ತಾರೆ?
ಕ್ವಾಂಟಿಟಿ ಚೆನ್ನಾಗಿದೆ, Cheap and best.
ಚೆನ್ನಾಗಿದೆ. ಜಾಸ್ತಿ ಪೀಸ್ ಎಲ್ಲ ಚೆನ್ನಾಗಿ ಹಾಕ್ತಾರ?
ಹಾ, ಚೆನ್ನಾಗಿದೆ.
ಟೇಸ್ಟಿನ ವಿಚಾರ ಅಂತ ಬಂದಾಗ
ಟೇಸ್ಟ್ ಎಲ್ಲ ಮನೆ ಮನೆ ತರ ಇರುತ್ತೆ ಊಟ ಎಲ್ಲ.
ಸೇಮ್ ನಮ್ಮ ಮನೆಗಳಲ್ಲಿ ತಿಂದಂಗೆ ಅನ್ಸುತ್ತೆ.
ಹೌದು.
ಅಣ್ಣ, ಈಗ ನೀವು ನೂರಾರು ಕಡೆ ಹೋಗ್ತಾ ಇರ್ತೀರಿ ಡ್ರೈವರ್ಸ್ ಅಂತ ಅಂದಾಗ, ಸೊ ನೋಡ್ತಾ ಇರ್ತೀರಿ ಕೆಲವು ಹೋಟೆಲ್ಗಳಲ್ಲೆಲ್ಲ ಸೋಡಾ ಹಾಕ್ತಾ ಇರ್ತಾರೆ.
ಹೋಟೆಲ್ ನಾವು ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲೇ ತಿನ್ನೋದು ಸರ್.
ಹೌದು,
ಅದು ನಮ್ಗೆ ಗೊತ್ತಾಗುತ್ತೆ. ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಗಾಡಿ ನಿಲ್ಸಿ 5 ನಿಮಿಷ ತಿನ್ಕೊಂಡೇ ಹೋಗೋದು ನಾವು, ರಿಸ್ಕ್ ತಗೊಳ್ಳೋದು.
ಅದ್ನಲ್ಲಿ ಇಲ್ಲಿ ಬಹಳ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
7 ವರ್ಷದಿಂದ ನಿಮ್ಮ ಫೇವ್ರೆಟ್ ಏನಣ್ಣ 7 ವರ್ಷದಿಂದ?
ನಮ್ಮ ಎಲ್ಲದು ಇದೆ ಸರ್. ಯಾವ ಊಟ ಅಂದ್ರೆ ಫೇವ್ರೇಟ್, ಯಾವ್ದು ಫೇವ್ರೇಟ್ ಇಲ್ಲ ಅಂತ ಹೇಳಕ್ಕಾಗತ್ತೆ ಹೇಳಿ?
ಅಲ್ಲ ಅಲ್ಲ, ಈ ಜಾಗದಲ್ಲಿ ನೀವು ತುಂಬಾ ಇಷ್ಟಪಟ್ಟು ಯಾವಾಗ್ಲೂ ತಿನ್ನುವಂಥದ್ದು?
ಬೋಟಿ.
ಬೋಟಿ. Thanks ಅಣ್ಣ, thanks ಅಣ್ಣ. ಎಸ್ ಸ್ನೇಹಿತರೆ, ನೀವು ನೋಡ್ಬೋದು, ಅಂದ್ರೆ ನಮ್ಮ ಆಟೋ ಡ್ರೈವರ್ಸ್ ಗಳಿಗೆ ಇಷ್ಟ ಆಗ್ತಾ ಇದೆ ಒಂದ್ ಜಾಗ ಅಂತಂದ್ರೆ ಖಂಡಿತವಾಗಿ ಹೋಟ್ಲ್ ಚೆನ್ನಾಗೇ ಇರುತ್ತೆ. ಯಾಕೆಂದ್ರೆ ನಮ್ಮ ಆಟೋ ಡ್ರೈವರ್ಸ್ ಅಂತ ಬಂದಾಗ ಬೆಂಗಳೂರಿನಲ್ಲಿ ಹಲವಾರು ಭಾಗಗಳಿಗೆ ಬೆಂಗಳೂರನ್ನೇ ಸುತ್ತಾಡಿರ್ತಾರೆ. ಸೊ ಎಲ್ಲಾ ಕಡೆಗೂ ಟೇಸ್ಟ್ ಮಾಡಿರ್ತಾರೆ ನಮ್ಮ ಆಟೋ ಡ್ರೈವರ್ಸ್ಗಳು. ಸೊ ಅದ್ರಲ್ಲಿ ಇಂಥ ಜಾಗಕ್ಕೆ ಬಂದು ಊಟ ಮಾಡ್ತಾರೆ ಅಂತ ಅಂದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಖಂಡಿತವಾಗಿ ಯಾವುದೇ ಒಂದು ಅನುಮಾನ ಇಲ್ಲದೆ ನಂಬಬಹುದು.
ನಮಸ್ತೆ.
ನಮಸ್ತೆ.
ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
2 ವರ್ಷದಿಂದ ಬರ್ತಾ ಇದೀವಲ್ಲ.
2 ವರ್ಷ.
ಹೌದು.
ಏನ್ ನಿಮ್ಗೆ ಇಷ್ಟ ಮತ್ತೆ ನೀವು ನೂರಾರು ಕಡೆ ಓಡಾಡ್ತಾ ಇರ್ತೀರಿ, ಅಲ್ಲಿಗೆ ಇದಕ್ಕೆ ಏನ್ ಡಿಫ್ರೆನ್ಸ್?
ಹೌದು. ಬೇರೆ ಕಡೆ ಹೋದಾಗ ಅಲ್ಲೇನು ಇದ್ ಮಾಡಲ್ಲ, ಕಲ್ಲಂಗಡಿನ ಜ್ಯೂಸ ಕುಡ್ಕೊಂಡ್ಬಿಡ್ತೀವಿ. ಈ ಕಡೆ ಬಂದಾಗ ಮಾತ್ರ ಮುದ್ದೆ, ಬೋಟಿ ಸೇರುವ ಬೋಟಿ ಯಾವ್ದಾಯ್ತದ ಅದನ್ನ ತಿಂತೀವಿ. ಸೋಡಾ ಇರಲ್ಲ, ಏನಿರಲ್ಲ, ಚೆನ್ನಾಗಿರ್ತದೆ ಊಟ. ಅದಕ್ಕೆ ಈ ಕಡೆಗೆ ಬಂದಾಗ ಇಲ್ಲೇ ತಿಂತೀವಿ. ಬೇರೆ ಕಡೆ ಹೋದಾಗ ಸೌತೆಕಾಯಿ ಜ್ಯೂಸು ಅವು ಇವು ಕುಡ್ಕೊಂಡ್ ಸುಮ್ನಾಗ್ಬಿಡ್ತೀವಿ. ಯಾಕೆಂದ್ರೆ ನಮ್ಗೆ ಹೊರಗಡೆ ಇಷ್ಟ ಆಗಲ್ಲ ಬೇರೆ ಕಡೆ. ಅದರಿಂದ ಇಲ್ಲಿ ಬಂದಾಗ ಮಾತ್ರ ಊಟ ಮಾಡ್ಕೊಂಡು ಹೋಯ್ತೀವಿ ಮಧ್ಯಾಹ್ನ ಟೈಮ್. ಬೋಟಿ ಮುದ್ದೆ ಬಹಳ ತಲೆ ಮಾಂಸ ಅವೆಲ್ಲ ತಿನ್ನಲ್ಲ, ಬೋಟಿ ಮುದ್ದೆ ಎರಡೇ.
Thanks.
ಹಾ, ನಮಸ್ತೆ.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನಾವು?
ನಾವು ಈ ಒಂದ್ ವರ್ಷದಿಂದ ಬರ್ತಾ ಇದ್ದೀವಿ.
ಒಂದು ವರ್ಷದಿಂದ.
ಇಲ್ಲಿ ಊಟಕ್ಕೆ ಒಂದ್ ವಾರ ಆಯ್ತು ಬರಕತ್ತೆ. ಊಟಕ್ಕೆ ಒಂದ್ ವಾರ ಆಯ್ತು ಬರಕತ್ತೆ. ಎಲ್ಲ ಚೆನ್ನಾಗಿದೆ.
ಓಕೆ, ನಿಮ್ಗೆ ಇಷ್ಟವಾದ ಊಟ ಯಾವ್ದು?
ಎಲ್ಲ ಊಟನೂ ಚೆನ್ನಾಗಿದೆ. ಯಾವ್ದು ಇಷ್ಟ ಆಗಿದೆ ಎಲ್ಲ ಊಟ ಚೆನ್ನಾಗಿದೆ.
ನೀವು ತುಂಬಾ ಇಷ್ಟಪಟ್ಟು ತಿನ್ನೋದು?
ನಾವು ಬೋಟಿ, ಪರೋಟ, ಹಾಫ್ ರೈಸ್.
ಬೋಟಿ ಪರೋಟ. ಅಣ್ಣ, ರೇಟ್ ಎಲ್ಲ ಹೆಂಗಿದೆ?
ರೇಟ್ ಪರವಾಗಿಲ್ಲ ಸರ್, ಕಡಿಮೆ ಇದೆ. ಎಲ್ಲ ಕಡಿಮೆ ಇದೆ, ಸ್ವಲ್ಪ ಪರವಾಗಿಲ್ಲ.
ಎಲ್ಲ ಕಮ್ಮಿ ರೇಟು. ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಣ್ಣ?
ಚೆನ್ನಾಗಿದೆ.
Thank you.
Paratha ಗಿರೋಟ ಹೆಂಗೈತಿ? ಚೆನ್ನಾಗ?
ನಮಸ್ತೆ.
ನಾ ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಊಟಕ್ಕೆ?
ಒಂದು 4-5 ತಿಂಗಳಿಂದ.
4-5 ತಿಂಗಳಿಂದ ಬರ್ತಾ ಇದ್ದೀರಿ.
ಹೌದು ಸರ್.
ನಿಮ್ಮ ಫೇವರೇಟ್ ಏನು, ಏನ್ ಇಷ್ಟ ಆಗುತ್ತೆ ನಿಮಗೆ?
ಚಪಾತಿ, ಚಿಕನು, ರೈಸು ಎಲ್ಲ ಇಷ್ಟ.
ಓಕೆ. ಚಪಾತಿ, ಚಿಕನ್, ರೈಸು, ಗೋಬಿ ಅಣ್ಣ, ರೇಟ್ ಎಲ್ಲ ಹೆಂಗಿರ್ತಾರ?
ಎಲ್ಲ ಇಷ್ಟ. ರೇಟು ಪರವಾಗಿಲ್ಲ, ಸ್ವಲ್ಪ ಕಮ್ಮಿನೇ.
ರೇಟ್ ಎಲ್ಲ ಕಡೆ ಹೋಲಿಸಿದ್ರೆ ನಿಮ್ಗೆ ಪರವಾಗಿಲ್ಲ.
ಎಲ್ಲ ಕಡೆ ಅಂತ ಇಲ್ಲಿಗೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ, ಟೇಸ್ಟ್ನು ಪರವಾಗಿಲ್ಲ.
ಓಕೆ, ರೇಟ್ ಕಮ್ಮಿ ಕೊಟ್ಟು ಏನಾದ್ರು ಪೀಸ್ಗಳು ಏನಾದ್ರು ಕಮ್ಮಿ ಹಾಕ್ತಾರಾ?
ಆಗ್ತಾ ಇದ್ದಾರೆ,
ಪೀಸ್ ಕಮ್ಮಿ ಹಾಕ್ತಾರೆ, ಜಾಸ್ತಿ ಹಾಕ್ತಾರ?
ಜಾಸ್ತಿನೇ ಆಗ್ತಾ ಇದ್ದಾರೆ, ಸ್ವಲ್ಪ ಜಾಸ್ತಿನೇ ಆಗ್ತಾರೆ, ಪರವಾಗಿಲ್ಲ.
ಓಕೆ, ಸೂಪರ್. ನಿಮ್ಗೆ ಇಷ್ಟವಾದ ಊಟ ಯಾವ್ದು? ಇಷ್ಟವಾದ ಊಟ ಯಾವ್ದಿದೆ?
ಇಷ್ಟ ಊಟ ನಮಗೂ ಸೇರ್ವೆನೆ, ಸೇರ್ವೆನೆ, ಸೇರ್ವೆ ರೈಸು ಫುಲ್ ಟೇಸ್ಟು ಚೆನ್ನಾಗಿದೆ.
Thanks ಅಣ್ಣ, thank you.
S, ನೋಡಿದ್ರಲ್ಲ ಸ್ನೇಹಿತರೆ ನೀವೆಲ್ಲರೂ ಕೂಡ. ಹಾಗಾದ್ರೆ ತಡ ಯಾಕೆ ಮಾಡ್ತಾ ಇದ್ದೀರಿ? ಈ ಭಾಗದ ಸುತ್ತಮುತ್ತ ಕೆಂಗೇರಿ ಅಥವಾ ನಮ್ಮ ಮಾಗಡಿ ರೋಡ್ ಸೈಡ್ ಇದ್ರೆ ಈ ಹೋಟೆಲ್ಗೆ ಒಂದು ಸರಿ ಭೇಟಿ ಕೊಡಿ, ನಿಮಗೆ ಗೊತ್ತಾಗತ್ತೆ ಎಲ್ಲ ಸಖತ್ತಾಗಿರುತ್ತೆ ಅಂತ ಎಲ್ಲ ಕಸ್ಟಮರ್ಸ್ಗಳು ಕೂಡ ಹೇಳ್ತಾರೆ. ಸೊ ನಾವು ಕೂಡ ಊಟ ಮಾಡಿದ್ವಿ, ನಮಗೂ ಕೂಡ ಬಹಳ ತೃಪ್ತಿ ಅನ್ನಿಸ್ತು. ಸೊ ಇನ್ನು ಯಾಕೆ ತಡ ಮಾಡ್ತಾ ಇದ್ದೀರಿ? ಲೊಕೇಶನ್ಸನ್ನ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ಹೋಗಿ ಹೋಟೆಲ್ಗೆ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಬನ್ನಿ. ನಮಸ್ಕಾರ.